ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಇದು ಸೋಮವಾರದ ವ್ಲಾಗ್ ಆಗಿರುತ್ತೆ. ಸೋಮವಾರ ಬಂತು ಅಂತಂದ್ರೆ ಎಲ್ರಿಗೂ busy schedules, busy day start ಆಗ್ಬಿಡುತ್ತೆ. ಹಾಗೇನೆ ನಮಗೂ ಸಹ ಬ್ಯುಸಿ ಡೇ ಅಂತಾನೆ ಹೇಳ್ಬೋದು. ಇವತ್ತು ಬೆಳಗ್ಗೆನೆ ಬೇಗ ಎದ್ದು ನಮ್ಮಮ್ಮ ಹಂಡೆ ಒಲೆಯಲ್ಲಿ ನೀರು ಕಾಯಿಸಿದ್ರು. ಇಬ್ರು ಮಕ್ಳಿಗೂ ತಲೆ ಸ್ನಾನ ಮಾಡಿಸ್ಬೇಕಿತ್ತು. ಅದಕ್ಕೋಸ್ಕರ ಮೋಡ ಇತ್ತಲ್ವಾ, ಸೊ ಮಾಡಿಸಿರ್ಲಿಲ್ಲ, ಶೀತ ಬೇರೆ ಆಗುತ್ತೆ ಅಂತ ಹೇಳಿ ಬೆಳಗ್ಗೆನೆ ನಾನು ಟಿಫನ್ನು ಮಾಡಿ ಹಾಗೇನೆ ಅಡುಗೆಗೂ ಸಹ ಪ್ರಿಪೇರ್ ಮಾಡ್ಕೊಂಬಿಟ್ಟೆ. ಆಚೆ ಹೋಗ್ಬೇಕಿತ್ತು, ನಮ್ಮಮ್ಮನ ಕೈಲಿ ಆಗಲ್ಲ, ಸುಮ್ಮನೆ ಮಕ್ಳನ್ನು ಸಂಭಾಳಿಸ್ಬೇಕು ಒಂದ್ ಕಡೆ ಅಂತ ಹೇಳಿ ಬೇಗ ಎದ್ದು ಎರಡೂನು ಮಾಡ್ಕೊಂಡ್ಬಿಟ್ರೆ ಆಮೇಲೆ ಅನ್ನಕ್ಕೆ ಇಟ್ಕೊಂಡು ಆರಾಮಾಗಿ ಊಟ ಎಲ್ಲ ಮಾಡ್ಕೋಬೋದು ಅಂತ ನಾನು ಬೆಳಗ್ಗೆನೆ ಮಾಡಿಟ್ಬಿಟ್ಟು ಹೋಗ್ಬಿಡ್ತೀನಿ ಎಲ್ಲಾದ್ರೂ ಹೋಗೋದಿದ್ರೆ, ಮೀನ್ಸ್ ಚಿನ್ನಿನ ಕರ್ಕೊಂಡು. ಸೊ ಫೈನಲಿ ಉಪ್ಪಿಟ್ಟು ಮಾಡ್ಕೊಳ್ಳೋಣ, ತರಕಾರಿ ಉಪ್ಪಿಟ್ಟು. ಆಮೇಲೆ ಸಬ್ಸಿಗೆ ಸೊಪ್ಪು ಸ್ವಲ್ಪ ಇತ್ತು, ಅದಕ್ಕೋಸ್ಕರ ನೋಡಿ ನೀಟಾಗಿ ಚಿಕ್ಕ ಚಿಕ್ಕದಾಗಿ ಎಲ್ಲ ತರಕಾರಿನೂ ಹಚ್ಚಿಟ್ಕೊಂಡಿದ್ದೀನಿ. ಮತ್ತೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸಬ್ಸಿಗೆ ಸೊಪ್ಪು ಹಾಕಿದ್ರೆ ಸೊಪ್ಪನ್ನ ತುಂಬ ಟೇಸ್ಟಾಗಿರುತ್ತೆ. ಮತ್ತೆ ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ, ಟೊಮ್ಯಾಟೊ, ಮತ್ತೆ ಕಾಯಿ ತುರಿ, ಆಮೇಲೆ ನಿಂಬೆಹಣ್ಣು ಎಲ್ಲ ಹಾಕಿ ಹುರ್ಕೊಂಡ್ವಿ. ಸೊ ಎಲ್ಲಾರ ಮನೇಲೂ ಯೂಶಲಿ ಉಪ್ಪಿಟ್ಟು ಮಾಡೋ ಥರನೇ ನಮ್ಮ ಮನೇಲೂ ಮಾಡೋದು. ಹಾಗೇನೆ ಸೈಡಲ್ಲಿ ಸ್ವಲ್ಪ ಹೀರೆಕಾಯಿನೂ ಹೆಚ್ಚಿಟ್ಕೊಂಡು ಸಾಂಬಾರ್ಗೂ ಸಹ ಪ್ರಿಪೇರ್ ಮಾಡ್ಕೊಂಡ್ಬಿಟ್ಟೆ. ಎರಡು ಒಟ್ಟಿಗೆ ಆಗೋಗ್ಲಿ ಅಂತ ಹೇಳಿ 10, 10:30ಗೆಲ್ಲ ರೆಡಿ ಎಲ್ಲ ಟಿಫನ್ನು ಅಡುಗೆ ಎಲ್ಲನೂ ರೆಡಿ ಮಾಡಿಬಿಟ್ಟಿದ್ದೆ ನಾನು. ಅದಾದಮೇಲೆ ಸ್ವಲ್ಪ ನನ್ನ ಮಗ ನನ್ನ ಮಗಳು ಇಬ್ಬರು ಕೈ ಬಿಡ್ತಾ ಇರಲಿಲ್ಲ. ನಾನು ನನ್ನ ಮಗನ ಮಲಗಿಸ್ಬಿಟ್ಟು ಬರಬೇಕಿತ್ತು. ಅಷ್ಟರಲ್ಲಿ ನಮ್ಮಮ್ಮ ಪ್ರಿಪೇರೇ ಮಾಡಿಬಿಟ್ಟಿದ್ರು ಉಪ್ಪಿಟ್ಟನ್ನ. ಒಂದು ಕಾಲು ಗಂಟೆ ಏನೋ ಹಿಡೀತು ನಾನು ಅವನ್ನ ಮಲಗಿಸ್ಬಿಟ್ಟು ಬರೋಷ್ಟೊತ್ತಲ್ಲಿ. ಬಂದು ನೋಡ್ತೀನಿ, ನಾನು ಶೂಟ್ ಮಾಡ್ಕೊಳಕ್ಕಾಗಿಲ್ಲ ಫುಲ್ಲು ಏನೇನು ಹಾಕಿದ್ವಿ ಅಂತ ಹೇಳಿ. ಸೊ ಫೈನಲಿ ಉಪ್ಪಿಟ್ಟು ರೆಡಿ ಆಗಿತ್ತು. ಹಾಗೇನೆ ಉಪ್ಪಿಟ್ಟು ಸಹ ತಿಂದು ನಾನು ಫ್ರೆಶ್ ಅಪ್ ಆಗಬೇಕಿತ್ತು. ಮಗ ಒಂದು ಕಡೆ ಮಲ್ಕೊಂಡಿದ್ದ. ಸೊ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಉಪ್ಪಿಟ್ಟು, ತುಂಬ ಟೇಸ್ಟಿ ಆಗಿತ್ತು ಮಾತ್ರ. ಬಿಸಿ ಬಿಸಿಲಿ ತಿಂದ್ರೇ ಉಪ್ಪಿಟ್ಟು ತುಂಬ ಚೆನ್ನಾಗಿರುತ್ತೆ. ಯೂಶಲಿ ನಾನು ಹಾಸಿಗೆ ಮೇಲೆ ಕುತ್ಕೊಂಡು ಊಟ ತಿಂಡಿ ಏನೂ ಮಾಡಲ್ಲ, ನಾನೇನು ತಿನ್ನೋದೇ ಇಲ್ಲ. ಮಗ ಮಲಗಿದ್ದ, ಅವನ ಮುಂದೆ ಯಾರಾದರೂ ಒಬ್ರು ಕೂತಿರ್ಬೇಕು, ಇಲ್ಲ ಅಂದ್ರೆ ಅವನು ಎದ್ದಿದ ತಕ್ಷಣ ಅಳ್ತಾನೆ ಅನ್ನೋದಕ್ಕೋಸ್ಕರ ಅಲ್ಲೇ ಕುತ್ಕೊಂಡು ಉಪ್ಪಿಟ್ಟು ತಿಂದು ನಾನು ಫ್ರೆಶ್ ಅಪ್ ಆಗಬೇಕಿತ್ತು. ಸೊ ಈ ಕಡೆ ಸಾಂಬಾರಿಗೆ ಬೇರೆ ಇಟ್ಬಿಟ್ಟಿದ್ದೆ ನಾನು. ನಮ್ಮಮ್ಮ ಚಿನ್ನಿನ ನೋಡ್ಕೊತಿದ್ರು. ಹಾಗಾಗಿ ಫಸ್ಟೇನೆ ಎಲ್ಲನೂ ಬೇಳೆ ಮತ್ತು ಟೊಮೆಟೊ ಬೇಯಕ್ಕಿಟ್ಟೆ, ಉಪ್ಪು ಅರಿಶಿನ ಎಲ್ಲ ಹಾಕಿ. ಅದಾದಮೇಲೆ ಹೀರೆಕಾಯಿನ ಸಪ್ರೇಟಾಗಿ ಹುರ್ಕೊಂಡು ಬೇಯಿಸ್ಕೊಂಡು ಎಲ್ಲ ಕುಕ್ಕರ್ಗಲ್ಲಿ ಇಟ್ಟಿದ್ದು ಬೇಳೆ ಎಲ್ಲ ಹಾಕಿ ನೀಟಾಗಿ ಅದು ಕುದಿಬೇಕು. ಕುದಿ ಬರೋವರೆಗೂ ವೆಯ್ಟ್ ಮಾಡಿಕೊಂಡು ಅದಾದಮೇಲೆ ಸ್ವಲ್ಪ ಹುಣಸೆಹಣ್ಣು ಹುಳಿ ಬಿಟ್ಕೊಂಡೆ. ಹುಣಸೆಹಣ್ಣು ಹುಳಿ ಇಷ್ಟ ಇಲ್ಲದೆ ಇರೋರು ಪಿಟ್ ಮಾಡ್ಕೊಬೋದು, ಸ್ವಲ್ಪ ಹುಳಿಗೆ ಬೇಕು ಅಂದರೆ ಹಾಕೊಬೋದು. ಅದಾದಮೇಲೆ ನಾನು ಸಾಂಬಾರ್ ಪೌಡರು, ಸ್ವಲ್ಪ ಚಿಲ್ಲಿ ಪೌಡರ್ ಹಾಕೊಂಡಿದ್ದೆ. ಖಾರಕ್ಕೆ ಇನ್ನೇನು ಹಾಕಿರಲಿಲ್ಲ ನಾನು, ಅದಕ್ಕೋಸ್ಕರ. ಅದಾದಮೇಲೆ ಸ್ವಲ್ಪ ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಸಾಸಿವೆ ಇದರ ಒಗ್ಗರಣೆ ಕೊಟ್ಕೊಂಡು ನಾನು ಆ ಕಡೆ ಫ್ರೆಶ್ ಅಪ್ ಆಗೋದಕ್ಕೆ ಹೊರಟೆ. ಇವತ್ತು ವೈಟ್ ಡೇ ಅಲ್ವಾ, ಅದಕ್ಕೋಸ್ಕರ.
ಫೈನಲಿ ದೇವಸ್ಥಾನಕ್ಕೆ ಬಂದ್ವಿ. ಚಿನ್ನಿ ನೋಡಿ, ಇರು ಚಿನ್ನಿ, ಓಡ್ಬಾರ್ದು.
ಎಲ್ಲೂ ಒಂದು ಸುಮಾರು ಜನ ಎಲ್ಲ ಬಿಳಿ ಸೀರೆನೇ ಉಟ್ಕೊಂಡು ಬಂದಿದ್ದಾರೆ.
ಇವತ್ತು ವೈಟ್
ಇವತ್ತು
ವೈಟ್ ಇವತ್ತು.
ಪ್ರತಿದಿನ ಪೂಜೆಗೆ ಹೋಗಿದ್ರು ಅಡ್ಡಿಲ್ಲ. ಹೋಗಿ ಮನೇಲಿ ನೈಟಿ ಹಾಕಿ.
ಬಾ ಚಿನ್ನಿ, ಈ ಕಡೆ ಬರಬೇಕು. ಚಿನ್ನಿ, ತಿನ್ಬೇಕು. ಏನ್ಮಾ, ಏನ್ ಮಾಡಲ್ವಾ? ನೋಡಿ ಎಷ್ಟು ಚೆನ್ನಾಗಿದೆ ಈ ಜಾಗ, ದೇವಸ್ಥಾನ. ಆ ದೇವಸ್ಥಾನದೊಳಗಡೆ ನೋಡಿ ಎಷ್ಟು ಸಕ್ಕದಾಗಿ ಮಾಡಿದ್ದಾರೆ. ಎನ್ವೈರ್ನಮೆಂಟೇ ಎಷ್ಟು ಚೆನ್ನಾಗಿದೆ ಇಲ್ಲಿ. ಅದು ನಾಗರ ದೇವತೆ ನೋಡಿ. ಈ ಕಡೆ ಎಲ್ಲ ಒಂಥರ ಪಾರ್ಕ್ ಟೈಪು, ತುಂಬ ಚೆನ್ನಾಗಿದೆ, ಒಂಥರ ಪೀಸ್ಫುಲ್ ಆಗಿದೆ ಇಲ್ಲೆಲ್ಲ. ನಾನು ನೋಡೇ ಇರಲಿಲ್ಲ. ಬಾ ಚಿನ್ನಿ. ಸೊ ದೇವಸ್ಥಾನಕ್ಕೆ ಬಂದಿದ್ವಿ ಇಲ್ಲೇ ನಮ್ಮ ಮನೆ ಹತ್ರ. ಹೋಮ ಇತ್ತು ಮತ್ತು ಹಾಗೆ ಪ್ರಸಾದನೂ ಕೊಟ್ಟರು. ಮುಗಿಸ್ಕೊಂಡು ಮನೆಗೆ ಹೋಗ್ತಾ ಇದ್ದೀವಿ. ದೇವಸ್ಥಾನದ ವಾತಾವರಣನೇ ತುಂಬ ಚೆನ್ನಾಗಿದೆ ಇಲ್ಲಿ. ನಾನು ನೋಡೇ ಇರಲಿಲ್ಲ. ಮನೆ ಹತ್ರನೇ ಇರ್ತೀವಿ, ಕೆಲವೊಂದು ದೇವಸ್ಥಾನಗಳು ಜಾಗಗಳು ನಾವು ನೋಡೇ ಇರಲ್ಲ. ತುಂಬ ಖುಷಿ ಆಯಿತು ನನಗೆ ಇವತ್ತು ಬಂದು. ತುಂಬ ಚೆನ್ನಾಗಿದೆ ನೋಡಿ. ನೋಡಿ ತೋಟ ಎಲ್ಲ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಬಾ ಈ ಕಡೆಯಿಂದ ಚಿನ್ನಿ, ಈ ಕಡೆ ಇಲ್ಲಿಂದ ಹೋಗೋಣ ಬಾ. ಹ್ಞೂ, ನಿಂತು ತೆಗ್ದಿದ್ದೀನಮ್ಮ ನಾನು. ಆಯಿತು ಬಾ. ನನ್ನ ಮಗನ್ನ ಇವಾಗ ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ಬೇಕು. ಅವ್ನು ಹುಟ್ಟಿದಾಗಿಂದ ಕರ್ಕೊಂಡೇ ಹೋಗಿರಲಿಲ್ಲ. ಸೊ ಇವಾಗ ಟೈಮ್ ಆದರೆ ಅವನ್ನೂ ಸಹ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತೀನಿ ಫಾರ್ the first time. ನೋಡೋಣ ಟೈಮು ಮ್ಯಾನೇಜ್ ಆಗುತ್ತಾ ಅಂತ. ಸೊ ಬನ್ನಿ ಮನೆಗೆ ಹೋಗೋಣ ಈಗ.
ಸೊ ಮನೆ ಕಡೆ ಹೋಗ್ತಾ ಇದ್ದೀವಿ. ಬಾ ಚಿನ್ನಿ. ಏನ್ಮಾ?
ಮನೆಗೆ ಹೋಗಿ ಸ್ವಲ್ಪ ಹೊತ್ತು ರೆಸ್ಟ್ ತಗೊಂಡು ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಕರ್ಕೊಂಡು ಹೊರಟೆ ನನ್ನ ಮಗನ್ನ. ಸ್ವಲ್ಪ ಜನ ಕಮ್ಮಿ ಇದ್ದಾಗಲೇ ಹೋಗಬೇಕು ಅಂತಾನೆ ಹೊರಟಿದ್ದು ನಾವು. ಸೊ ನೋಡಿ, ಫೈನಲಿ ನನ್ನ ಮಗ ರಾಘವೇಂದ್ರ ಸ್ವಾಮಿನ ನೋಡ್ದ, ಮೀಟ್ ಮಾಡ್ದ. ದೇವ್ರನ್ನ ಒಂದು ಸ್ವಲ್ಪ ಹೊತ್ತು ನೋಡಿ ಅಲ್ಲೇ ಕೂತ್ಕೊಂಡು ಆಟ ಆಡ್ಕೊಂಡು ಮನೆಗೆ ಕರ್ಕೊಂಡು ಬಂದೆ. ಅವನು ಇಷ್ಟಪಟ್ಟ. ವಾತಾವರಣ ಎಲ್ಲ ತುಂಬ ಪೀಸ್ಫುಲ್ ಆಗಿತ್ತು ಅಲ್ಲಿ. ಚೆನ್ನಾಗಿ ಅನ್ನಿಸ್ತು ಇವತ್ತು.
ಸೊ ಫೈನಲಿ ಮಗನ್ನ ದೇವಸ್ಥಾನಕ್ಕೆ ಕರ್ಕೊಂಡೋಗಿ ಬಂದ್ವಿ, ನಾನು ನಮ್ಮಪ್ಪ. ಚಿನ್ನಿ ಮಲ್ಕೊಂಡಿದ್ಲು. ಇವಾಗ ಅವನಿಗೆ ಹೊಸ್ಲು ಪೂಜೆ ಮಾಡಬೇಕು, ಹೊಸ್ಲು ದಾಟಿದ್ದ ಅವನು, ಅದಕ್ಕೋಸ್ಕರ. ಸೊ ಬನ್ನಿ ಇವಾಗ ಹೊಸ್ಲು ಪೂಜೆ ಮಾಡೋಣ. ಆ್ಯಂಡ್ ನಾನು ತುಂಬ ದಿವಸದಿಂದ ಅವನ್ನ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ಬೇಕು ಅಂತ ಅನ್ಕೊತಾನೆ ಇದ್ದೆ. ಯಾಕಂದರೆ ಅವನು ಹುಟ್ಟಿರೋದೇ ರಾಘವೇಂದ್ರ ಸ್ವಾಮಿ ಆಶೀರ್ವಾದದಿಂದ. ಮತ್ತು ಅವನು ಹೊಟ್ಟೆಲಿರೋವಾಗಲೇ ನಾನು ಅಂದ್ಕೊಂಡಿದ್ದೆ, ನನಗೆ ಗಂಡು ಮಗು ಆದರೆ ನಾನು ಗುರುವಾರದ ಹೊತ್ತು ನಾನ್ ವೆಜ್ ತಿನ್ನಲ್ಲ ಆ್ಯಂಡ್ ನಾನು ರಾಘವೇಂದ್ರ ಸ್ವಾಮಿ ಅಂತಲೇ ಹೆಸರಿಡ್ತೀನಿ ಅಂತ. ಅದು ನನ್ನ ಹಸ್ಬೆಂಡ್ಗೂ ಕೂಡ ಹೇಳಿದ್ದೆ ನಾನು. ಸೊ ಹಾಗಾಗಿ ಇವತ್ತು ಕಾಲ ಕೂಡಿ ಬಂತು ಅವನ್ನ ಕರ್ಕೊಂಡು ಹೋಗೋದಕ್ಕೆ. ಹೋಗಿ ಬಂದ್ವಿ. ಬನ್ನಿ ಇವಾಗ ಹೊಸ್ಲು ಪೂಜೆ ಮಾಡೋಣ.
ಹೊಸ್ಲು ಪೂಜೆ ಏನಿಲ್ಲ, ನಾವು ಸಿಂಪಲಾಗೇ ಮಾಡೋದು ಇದೇ ರೀತಿನೇ. ಮಾಮೂಲಾಗಿ ತೆಂಗಿನಕಾಯಿ, ಹೂವು, ಹಣ್ಣು, ಮತ್ತು ಗಂಧದ ಕಡ್ಡಿ ಹಚ್ಚಿ, ಕರ್ಪೂರ ಹಚ್ಚಿ ಮಾಡ್ತೀವಿ ಸಿಂಪಲಾಗಿ, ಏನಿಲ್ಲ ಅಂತ ಆಡಂಬರ ಅಂತ ಯಾರು ಏನು ಹೊಸ್ಲು ಪೂಜೆ ಮಾಡಲ್ಲ. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಿಂಗೆ ಸಪೋರ್ಟ್ ಮಾಡ್ತಾ ಇರಿ, ನಗ್ನಗ್ತಾ ಇರಿ ಅಂತ ಹೇಳ್ತೀರಾ. ಸೊ ಹಾಗಾಗಿ ನಗ್ನಗ್ತಾನೆ ವಿಡಿಯೋ ಮಾಡಿದ್ದೀನಿ. Thank you, thank you so much. ಹಾಗೆ ಕೆಲವ್ರಿಗೆ ನಾನು ಏನಕ್ಕೆ ದೇವಸ್ಥಾನಕ್ಕೆ ಹೋಗ್ತೀನಿ ಅನ್ನೋದಕ್ಕೆ ಉತ್ತರ ಕೊಡ್ತೀನಿ ಅಂತ ಹೇಳಿದ್ದೆ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಉತ್ತರ ಅದಾಗಿರುತ್ತೆ, ಆಲ್ರೆಡಿ ಉತ್ತರ ಸಿಕ್ಕಿರುತ್ತೆ ಅಂತ ಅನ್ಕೊಂಡಿದ್ದೀನಿ. ಇನ್ನೂ ಕ್ಲಾರಿಟಿ ಬೇಕು ಅಂತಂದ್ರೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಖಂಡಿತ ನಿಮಗೆ ಉತ್ತರ ಕೊಡ್ತೀನಿ.